ಬೀದರ ಜಿಲ್ಲೆಯ ತಹಶೀಲ್ ಕಛೇರಿಯಲ್ಲಿ ಶಿರಸ್ತೇದಾರನ ಮೇಲೆ ಮಾರಣಾಂತಿಕ ಹಲ್ಲೆ.
ಜಾಸ್ತಿ ಒಂದು ಮೂರು ಇಂಚಿದೆ, ಮೋಸ್ಟ್ಲಿ ಡೀಪ್ ಇರ್ಬೋದು. ಲೆಫ್ಟ್ ಕೈ ಒಂದು ಮೂರು ಇಂಚ ಎಲ್ಲ ಇದೆ. ಆರೋಪಿ ಸರ್ಚ್ ಮಾಡ್ತಾ ಇದ್ದೀವಿ, ಸಿಗ್ತಾರೆ.
ಗೊತ್ತಾಯ್ತಾ ಯಾರು ಅಂತ?
ಗೊತ್ತಾಗಿದೆ ಗೊತ್ತಾಗಿದೆ.
ಹೆಸರು?
ನಮ್ಮ ಹೆಸರು ಅಮನ್ ಜುಬೇರ್ ಅಂತ ಹೇಳಿ ಗೊತ್ತಾಗಿದೆ.
ಅಮನ್ ಜುಬೇರ್.
ಹ್ಞೂ, ಮಾಡ್ತೀವಿ.
ಲೋಕಲ್ ಸರ್, ಬೀದರ್.
ಲೋಕಲ್. ಇನ್ನೂ ಡೀಟೇಲ್ ಏನೂ ಗೊತ್ತಿಲ್ಲ, ನೋಡ್ಬೇಕು, ಕರೆಕ್ಟಾಗಿ ನೋಡ್ತೀನಿ.
ಆಹಾರ ಶಾಖೆಯಲ್ಲಿ ಶಿರಸ್ದಾರಾಗಿ ಕೆಲಸ ಮಾಡ್ತಿದ್ದಾರೆ ಅವರು.
ಸರ್, ಒಂದು ನಿಮಿಷ.
ಒಂದು ನಿಮಿಷ.
ಹೇಳಿ ಹೇಳಿ ಸರ್, ಹೇಳಿ.
ತಹಸೀಲ್ದಾರ್ ಕಚೇರಿಯ ಆಹಾರ ಶಾಖೆಯಲ್ಲಿ ಶಿರಸ್ತೇದಾರಾಗಿ ಕೆಲಸ ಮಾಡ್ತಕ್ಕ ಮಾಡ್ತಕ್ಕಂತಹ ಶ್ರೀ ಸುನೀಲ್ ಕುಮಾರ್ ವ್ಯಾಸ್ ಇವರ ಮೇಲೆ ಹಲ್ಲೆಯಾಗಿದೆ. ಅದು ಯಾಕೆ, ಏನು ಕಾರಣ ಗೊತ್ತಾಗಿಲ್ಲ. ಕಾರಣ ಗೊತ್ತಾಗಬೇಕಾಗಿದೆ. ಪೊಲೀಸರು ಕೂಡ ಸ್ಥಳ ಸ್ಥಳದ ತನಿಖೆಗೆ ಬಂದಿದ್ದರು. ಈಗ ಅದೇನು ಹಲ್ಲೆ ಆಗಿದೆ, ಅವರಿಗೆ ಸ್ವಲ್ಪ ಏನು ಗಾಯ ಆಗಿದೆ. ಆ ಗಾಯದ ಚಿಕಿತ್ಸೆಗೆ ಮತ್ತು ಶಸ್ತ್ರಚಿಕಿತ್ಸೆ ಆಗ್ತದೆ ಏನು ಆ, ಮಾಡ್ತಿದ್ದಾರೆ ವೈದ್ಯಾಧಿಕಾರಿಗಳು. ಆ, ಕೂಲಂಕುಷವಾಗಿ ಏನು ಪರಿಶೀಲನೆ ಅದು ಆಗಬೇಕಾಗಿದೆ. ಪರಿಶೀಲನೆ ಆದ ನಂತರನೇ ಆ, ಏನು ಕಾರಣ ಅನ್ನೋದು ನಮಗೆ ಆ, ಪೂರ್ತಿಯಾಗಿ ಗೊತ್ತಾಗ್ತದೆ.
ಸರ್, ಈಗ ಏನು ಸರ್, ಆಹಾರ ಇಲಾಖೆ ಇದೆ ಸರ್, ಅದೇ ರೇಷನ್ ಕಾರ್ಡ್ ಸಂಬಂಧಪಟ್ಟಂಗೆ, ವೈಯಕ್ತಿಕ ವಿಚಾರ ಸಂಬಂಧಪಟ್ಟಂಗೆ ಏನು ಸರ್?
ಈಗ ನೋಡ್ಬೇಕ್ರಿ, ಅದು ಅದು ವಿಷಯನೇ ಗೊತ್ತಿಲ್ಲಲ್ಲ, ಯಾರು ಏನು ಎಂತ ಅಂತ ಹೇಳಿ.
ಹಾಂ.
ಅದು ತನಿಖೆ ಆದಮೇಲೆ ಗೊತ್ತಾಗ್ತದೆ.
ಹಾಂ.
ಇಲ್ಲ, ಹಲ್ಲೆ ಮಾಡಿದ ವ್ಯಕ್ತಿ ನಿಮ್ಮ ನಿಮ್ಮ ಆಫೀಸ್ ಸಂಬಂಧಪಟ್ಟಂಗೆ ಹೊರಗಡೆ?
ಇದು ಎಷ್ಟು ಗಂಟೆಗೆ ಆಗಿರೋ ಸರ್ ಇದು?
ಈ ಹಲ್ಲೆ ಮಾಡಿದ ವ್ಯಕ್ತಿ ನಾವು ನಮ್ಮ ಆಫೀಸ್ನವರಂತೂ ಅಲ್ಲ.
ಹ್ಞೂ.
ಅಲ್ಲ, ಅಂದ್ರೆ ಅವರ ಪತ್ನಿಯರ ಕೆಲಸ ಮಾಡ್ತಾರೆ ಸರ್?
ಇಲ್ಲ, ಅದ್ರ ಬಗ್ಗೆ ನನಗೇನು ಮಾಹಿತಿ ಇಲ್ಲ.
ಹ್ಞೂ.
ಅದ್ರ ಬಗ್ಗೆ ನಮಗೇನು ಮಾಹಿತಿ ಇಲ್ಲ.
ಈಗ
ನೋಡಬೇಕು ಏನಾಗಿದೆ.
ಸರ್, ಈಗ ಹೆಂಗಿದೆ ಅವರ ಆರೋಗ್ಯ? ಎಲ್ಲಿ ಎಲ್ಲಿ ಏಟಾಗಿದೆ?
ಯಾರು?
ಈಗ ಹತ್ತಿದಲ್ಲ ನಿಮ್ಮ ಸಿಬ್ಬಂದಿಗೆ.
ಆ ಇಲ್ಲ, ಒಳಗೆ ಶಸ್ ಶಸ್ತ್ರಚಿಕಿತ್ಸೆ ನಡೀತಾ ನಡೀತಾ ಇದೆ. ಆ, ವೈದ್ಯಾಧಿಕಾರಿಗಳು ಆ, ಆರೈಕೆ ಮತ್ತು ಶಸ್ತ್ರಚಿಕಿತ್ಸೆ ಮಾಡ್ತಾ ಇದ್ದಾರೆ. ಇನ್ನೊಂದು ಹತ್ತು ನಿಮಿಷ ಇರಿ ಅಂತ ಹೇಳಿದ್ದಾರೆ. ನೋಡೋಣ.
ಚಾಕು ಹಾಕಿದೆ ಸರ್?
ಅಂದರೆ ಕೈಗೆ ಏಟಾಗಿದೆಯಾ ಚ
ಚಾಕು ಹಾಕಿದ್ದಾರೆ ಅಂತೆ.
ಹ್ಞೂ.
ಹಾಂ, ಇದು ಪೂರ್ತಿ ಅವರು ನ- ಈಗ ನಮ್ಮ ಅನಿಲ್ ಕುಮಾರ್ ವ್ಯಾಸ್ ಅವರು ಆರಾಮಾಗಿ ಹೊರಗಡೆ ಬಂದಂತ ಅವರು ಅವ್ರು ಏನು ಹೇಳಿಕೆ ಕೊಡ್ತಾರೆ ಅದು ಅಂತಿಮ ಹೇಳಿಕೆ ಆಗ್ತದೆ.
ಅಂದ್ರೆ ಏನು ಸರ್ ಕೆಲಸ, ಮೇನ್ ಕೆಲಸ ಏನು ಸರ್ ಡಿಪಾರ್ಟ್ಮೆಂಟ್?
ಯಾರು?
ಅನಿಲ್ ವ್ಯಾಸ ಅವ್ರದ್ದು.
ಅನಿಲ್ ಕುಮಾರ್ ಅವರು ಏನು ಡಿಪಾರ್ಟ್ಮೆಂಟ್?
ಶಿರಸ್ತೇದಾರವರು, ಮೇಲ್ವಿಚಾರಕರವರು, ಆಹಾರ ಶಾಖೆಗೆ ಸಂಬಂಧಪಟ್ಟ ಹಾಗೆ ತಾಲೂಕಿನ ಎಲ್ಲ ಏನು ನಮ್ಮ ಪಡಿತರ ಚೀಟಿಗಳು, ತಾಲೂಕಿನ ಎಲ್ಲ ಏನು ಬಿ ಪಿ ಎಲ್ ಆಗಲಿ, ಅಂತ್ಯೋದಯ ಕಾರ್ಡ್ ಆಗಲಿ, ಅವೆಲ್ಲ ನಾವು ನಂತರ ನಮ್ಮ ರೇಷನ್ ಅಂಗಡಿಗಳಾಗಲಿ, ಅದರದ್ದೆಲ್ಲ ಮೇಲ್ವಿಚಾರಣೆ ಮಾಡ್ತಾರೆ.
ಹಾಂ, ಏನು ಕೆಲಸ ಸರ್? ಅಂದರೆ? ಹಾಂ. ಹ್ಞೂ. ಹ್ಞೂ.
ಇದು ಎಷ್ಟು ಗಂಟೆಗೆ ಆಗಿರೋ sir C C T V?
ಸರ್, ಏನಾದ್ರು ತಹಸೀಲ್ದಾರ್ C C T V ಏನಾದ್ರು ಇದೆಯಾ?
C C T V.
C C T V ಅದ ರೀ ಆಫೀಸ್ನಲ್ಲಿ, ಸಿ ಸಿ ಟಿ ವಿ ಅದು ಅದು ಕೂಡ ಪರಿಶೀಲನೆ ಕಾರ್ಯ ನಡೆದದ.
ಅಂದರೆ ಆಫೀಸಲ್ಲಿ full C C T V ಇದೆ ಎಲ್ಲ ರೂಮಲ್ಲಿ
ಅದೇ ಸಿ ಸಿ ಕಚೇರಿಯಲ್ಲೇ ಆಗಿದೆ.
ಈ ದೂರು ನೀಡಿ ಸರ್ ಈಗ.
ಹಾಂ, ದೂರು ನೀಡಿದ್ದೀವಿ. ಪೊಲೀಸರು ಪೊಲೀಸರು ದೂರು ನೀಡಿದ್ದೀವಿ, ಈಗ ಹಲ್ಲೆ ಆಗಿದೆ, ಅದು ಪರಿಶೀಲನೆ ಮಾಡಿರಿ ಅಂತೇಳಿ.
ಏನು ಏನಂತ ಸರ್ ಏನಂತ ಸರ್? ಹಾಂ, ಚಾಕು. ಹಾಂ,
ಇದು ಪೊಲೀಸ್ ಇಲಾಖೆಯವರು ಕೂಡ.
ಇಲ್ಲ ಅಲ್ಲೇ ಅಲ್ಲ ಸರ್, ಚಾಕುವಿಂದ ಇರಿತ. ಹಾಂ,
ಯಾವ ಭಾಗಕ್ಕಾಗಿದೆ? ಕೈ ಎಲ್ಲಿ?
ಚಾಕುವಿಂದ ಇರಿತವಾಗಿದೆ ಸರ್.
ಎಲ್ಲಿ ಆಗಿದೆ?
ಅಲ್ಲಲ್ಲ, ಅಂದರೆ ಚಾಕುವಿಂದ ಇರಿತ ಅಂತ ಹೇಳ್ತಾ ಇದ್ದಾರೆ ಸರ್.
ಹಾಂ, ಚಾಕುವಿನಿಂದ ಇರಿತಾಗಿದ್ದಕ್ಕೇ ಅದು ಏನು ಪೊಲೀಸ್ ಇಲಾಖೆಯವರು ಬಂದು ಪರಿಶೀಲನೆ ಮಾಡ್ತಾರೆ.
ಅದೇ ಸರ್, ಅಲ್ಲೇ ಬೇರೆ ಚಾಕು ಇರಿತ ಬೇರೆ ಸರ್.
ಯಾವ ಭಾಗಕ್ಕೆ ಅಂದ್ರೆ ಯಾವ ಭಾಗಕ್ಕೆ?
ಎಡಗೈ ಎಡಗೈಗೆ ಆಗಿದೆ ಅದು. ನಾನು ನೋಡಿದೆ, ಅದು ಆ ದಾಳಿ ಆದ ತಕ್ಷಣ ನನ್ನ ಚೇಂಬರ್ಗೆ ಬಂದರು ಅವರು ಬಂದರು ನಾನು ಸಡನ್ನಾಗಿ ಶಾಕ್ ಆಗಿಬಿಟ್ಟೆ.
ಹಾಂ.
ನಂತರ ಬಾಗಿಲು ಹಾಕಿಸಿದೆ. ಮತ್ತೇನೋ ಅದು ತಲೆ ಮೇಲೆ ಏನಾದರೂ ಒಂದು ಜುನೂನ್ ಸವಾರಾಗಿ ಮತ್ತು ಒಳಗಡೆ ಬಂದು ಮತ್ತೆ ಏನಾದ್ರು ದಾಳಿ ಮಾಡಬಾರ್ದು ಅಂಥೇಳಿ ಮತ್ತು ನಮ್ಮ ಆಫೀಸ್ನವ್ರಿಗೆ ಇಬ್ಬರು ಮೂರು ಬಾಗಿಲು ಗಟ್ಟಿಯಾಗಿ ಹಿಡೀರಿ ಅಂತ ಹೇಳಿದೆ. ಮತ್ತು ನಾನು ಎಂಟಿ ಚೇಂಬರ್ನಲ್ಲಿ ಅವ್ರು ಕೂಡಿಸಿದೆ. ನಂತರ ಒಂದು ಇಬ್ಬರು ಮೂರು ಜನ ಹೇಳಿದ್ರು, ಇಲ್ಲ ಸರ್ ದಾಳಿ ಮಾಡಿ ಓಡ್ ಓಡ್ದ ಮಹಾ ಮನುಷ್ಯ ಅಂಥೇಳಿ ದಾಳಿ ಮಾಡಿದವನು. ನಂತರ ಇವ್ರಿಗೆ ಮತ್ತೆ ನಮ್ಮ ಅನಿಲ್ ವ್ಯಾಸ್ ಅವ್ರಿಗೆ ನನ್ನ ವೈಯಕ್ತಿಕ ಅಂದ್ರೆ ಕಚೇರಿಯ ವಾಹನವನ್ನು ಕೊಟ್ಟು ಈ ಹಾಸ್ಪಿಟ್ಲಿಗೆ ಕರೆಸಿ ಅವರಿಗೆ ಚಿಕಿತ್ಸೆ.
ಏನು ಜೀವಾಪಾಯ ಇಲ್ಲ ಸರ್, ಸದ್ಯ ಟ್ರೀಟ್ಮೆಂಟ್ ನಡೀತಾ ಇದೆ.
ಜೀವಾಪಾಯ ಜೀವಾಪಾಯ ಇಲ್ಲ ಅಂತ ಹೇಳಿ ಡಾಕ್ಟರ್ ಅವರು ಹೇಳ್ತಿದ್ದಾರೆ.
ಹಾಂ, ಟ್ರೀಟ್ಮೆಂಟ್ ನಡೀತಾ ಇದೆ sir.
ನೋಡೋಣ ಸರ್, ನಾವು ನೀವು ಸೇರಿ ನೋಡ್ಕೊಂಡು Treatment.
Yes sir, thank you sir. ನಿಮ್ಮ ಹೆಸರು ಸರ್? ನಿಮ್ಮ ಹೆಸರು ಸರ್?
ನನ್ನ ಹೆಸರು ಡಿ ಜಿ ಮಹಾ, ತಹಸೀಲ್ದಾರ್, ಬೀದರ್.
ಎಸ್.
ಜಿ.